ಅಬ್ಬರಿಸುತ್ತಿದ್ದ yatnal ಸೈಲೆಂಟ್ ಯಾಕೆ? ಯತ್ನಾಳ್ಗೆ ಬಿಸಿ ಮುಟ್ಟಿಸ್ತಾ ಹೈಕಮಾಂಡ್. ಏನಿದು ಕಮಲ ಪಾಳಯದ ಇನ್ಸೈಡ್ ಸ್ಟೋರಿ? ಸದಾ bsy ಮತ್ತು BY Vijayendra ಅವರ ವಿರುದ್ಧವೇ ಅಬ್ಬರಿಸುತ್ತಿದ್ದ basangouda patil yatnal ಈಗ ಸೈಲೆಂಟ್ ಆಗಿರೋದಕ್ಕೆ? ಪ್ರತ್ಯೇಕ ಪಾದಯಾತ್ರೆ ಮಾಡ್ತೀವಿ, ವಿಜಯೇಂದ್ರಗೆ ಸೆಡ್ಡು ಹೊಡಿತೀವಿ ಅಂತಿದ್ದ yatnal ವಿಜಯೇಂದ್ರಗೆ ದಿಢೀರ್ ಶರಣಾದ್ರ. ಯತ್ನಾಳ್ಗೆ ಬಿಸಿ ಮುಟ್ಟಿಸ್ತಾ bjp high command. ಅಷ್ಟಕ್ಕೂ ಏನಿದು ಕಮಲ ಪಾಳಯದ ಇನ್ಸೈಡ್ ಸ್ಟೋರಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. vijayendra ಅವರದ್ದೇ ಒಂದು ಬಣವಾದ್ರೆ yatnal, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ಸೇರಿದಂತೆ ಅತೃಪ್ತರದ್ದೇ ಒಂದು ಬಣ. ಮಗದೊಂದು ಕಡೆ ಈ ಎರಡು ಬಣಗಳನ್ನ ಸೇರದೆ ತಟಸ್ಥ ಬಣ ಕೂಡ ಇದೆ. ಇದು ರಾಜ್ಯ bjp ಪ್ರಬಲ ಪ್ರತಿಪಕ್ಷವಾಗಿ ಕೆಲಸ ಮಾಡೋ ಸ್ಪೀಡ್ಗೆ ಬ್ರೇಕ್ ಆಗ್ತಿದೆ. ಮೂಡ ಪ್ರಕರಣದ ವಿರುದ್ಧ ಬೆಂಗಳೂರು ಮೈಸೂರು ಪಾದಯಾತ್ರೆ ನಡೆಸಿದ್ದ vijayendra ನೇತೃತ್ವದ ಪಾದಯಾತ್ರೆಗೆ yatnal, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಕೆಲ ಅತೃಪ್ತರು ಗೈರಾಗಿದ್ರು. ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ವಾಲ್ಮೀಕಿ ಹಗರಣದ ವಿರುದ್ಧ ಪ್ರತ್ಯೇಕ ಪಾದಯಾತ್ರೆ ಮಾಡ್ತೀವಿ, ವಿಜಯೇಂದ್ರಗೆ ಸೆಡ್ಡು ಹೊಡಿತೀವಿ ಅಂತೆಲ್ಲ ಗುಡುಗಿದ್ರು. ಜೊತೆಗೆ ಪ್ರತ್ಯೇಕ ಸಭೆಗಳನ್ನು ನಡೆಸಿದ್ರು. ಆದ್ರೆ yatnal ಅವರ ಈ ಹೇಳಿಕೆಗಳು ಮತ್ತು ಪ್ರತ್ಯೇಕತೆಯ ಕೂಗು bsy ಮತ್ತು BY Vijayendra ನಿದ್ದೆಗೆಡಿಸಿತ್ತು. ಜೊತೆಗೆ ಇದು ಮೂಡ ಪ್ರಕರಣದಲ್ಲಿ ಸಿಎಂ siddaramaih ಮತ್ತು ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕುವಲ್ಲಿ ಭಾರಿ ಹಿನ್ನಡೆಗೆ ಕಾರಣವಾಗಿತ್ತು. ಹೀಗಾಗಿ yatnal ಅವರ ವಿರುದ್ಧ bjp ಹೈಕಮಾಂಡ್ಗೆ ದೂರು ಸಲ್ಲಿಸಲಾಗಿತ್ತು. yatnal ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿತ್ತು. ಇದರಿಂದ ಎಚ್ಚೆತ್ತುಕೊಂಡಿರುವ ಹೈಕಮಾಂಡ್ yatnal ಸ್ಪೀಡ್ಗೆ ಬ್ರೇಕ್ ಹಾಕಿದೆ. ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡದಂತೆ ಖಡಕ್ ವಾರ್ನಿಂಗ್ ಕೊಟ್ಟಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ yatnal BY Vijayendra ಅವರಿಗೆ ಶರಣಾದ್ರ, vijayendra ನಾಯಕತ್ವವನ್ನ ಒಪ್ಪಿ ತಲೆಬಾಗಿ ನಡೆಯುತ್ತಾರಾ ಅಂತ ನೋಡಿದ್ರೆ ನೋ ವೇ, ಚಾನ್ಸೇ ಇಲ್ಲ. ಸದ್ಯ ಪ್ರತ್ಯೇಕ ಪಾದಯಾತ್ರೆಗೆ ಬ್ರೇಕ್ ಹಾಕಿರೋ yatnal ಮೂಡ ಪ್ರಕರಣ ಏನಾಗುತ್ತೋ ನೋಡ್ಕೊಂಡು ಮತ್ತೆ ತಮ್ಮ ಹಳೆ ದಾಟಿಗೆ ಮರಳಲಿದ್ದಾರೆ ಎನ್ನಲಾಗ್ತಿದೆ. ಸದ್ಯ ಮೂಡ ಪ್ರಕರಣದಲ್ಲಿ ಸಿದ್ದು ವಿರುದ್ಧ ಪ್ರಾಸಿಕ್ಯೂಷನ್ ಅಸ್ತ್ರ ಝಳಪಿಸುತ್ತಿರುವ vijayendra ಟೀಮ್ಗೆ ಹಿನ್ನಡೆಯಾಗದಂತೆ yatnal ಸ್ವಲ್ಪ ದಿನ ತಮ್ಮ ಮಾತಿಗೆ ಮತ್ತು ತಮ್ಮ ನಡೆಗೆ ಬ್ರೇಕ್ ಹಾಕಿದ್ದಾರೆ. ಆನಂತರ ಪ್ರತ್ಯೇಕ ಸಭೆ ಮತ್ತು ಪಾದಯಾತ್ರೆಯ ಬಗ್ಗೆ ಚಿಂತನೆ ನಡೆಸಲಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆದ್ರೆ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಮಾತ್ರ ಪಕ್ಷ ವಿರೋಧಿ ನಿಲುವು ಮತ್ತು ಟೀಕೆ ಹಿನ್ನೆಲೆಯಲ್ಲಿ basangouda patil yatnal ವಿರುದ್ಧ ಹೈಕಮಾಂಡ್ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಿದೆ ಅಂತೇಳಿರುವುದು ಅಚ್ಚರಿ ಮೂಡಿಸಿದೆ. ರಾಜ್ಯ BJPಯಲ್ಲಿ ಬಣ ರಾಜಕೀಯಕ್ಕೆ ಪೆಟ್ರೋಲ್ ಸುರಿದಂತಾಗಿದೆ. ಪಕ್ಷದ ನಿಲುವಿನ ವಿರುದ್ಧ yatnal ಮಾತನಾಡೋದನ್ನ ಸಹಿಸೋದಿಲ್ಲ. ತಾಳ್ಮೆಗೂ ಮಿತಿ ಇದೆ, ಅದನ್ನ ಯಾರಾದ್ರೂ ಮೀರಿದ್ರೆ ಶಿಸ್ತು ಕ್ರಮ ಅನಿವಾರ್ಯ ಅಂತೇಳಿ ಛಲವಾದಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ. ಇದಕ್ಕೆ yatnal ಇದುವರೆಗೂ ಯಾವುದೇ ರಿಯಾಕ್ಷನ್ ಕೊಡದೇ ಇರೋದು ತೀವ್ರ ಕುತೂಹಲ ಮೂಡಿಸುತ್ತಿದೆ. ಇನ್ನ ಇತ್ತೀಚೆಗೆ ಪ್ರೆಸ್ ಮೀಟ್ ಮಾಡಿದ್ದ ಛಲವಾದಿ ನಾರಾಯಣ ಸ್ವಾಮಿ ವಾಲ್ಮೀಕಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಖಂಡಿಸಿ BJPಯ ಬಂಡಾಯ ನಾಯಕರು ಬಳ್ಳಾರಿಗೆ ಪಾದಯಾತ್ರೆ ನಡೆಸಲು ಯೋಜನೆ ರೂಪಿಸುವುದರ ಕುರಿತು ರಿಯಾಕ್ಟ್ ಆಗಿದ್ರು. ಬೆಂಗಳೂರಿನಿಂದ ಮೈಸೂರಿಗೆ ನಡೆದ ಪಾದಯಾತ್ರೆಯಲ್ಲಿ ಈ ವಿಷಯ ಈಗಾಗಲೇ ಗಮನ ಸೆಳೆದಿದೆ. ಹೀಗಾಗಿ ಮತ್ತೆ ಪಾದಯಾತ್ರೆ ನಡೆಸುವ ಯಾವುದೇ ಪ್ರಸ್ತಾಪ ಪಕ್ಷದ ಮುಂದಿಲ್ಲ. ಆದ್ರೂ ರಮೇಶ್ ಜಾರಕಿಹೊಳಿ, yatnal ಹಾಗೂ ಇತರ ಮುಖಂಡರು ಪಾದಯಾತ್ರೆ ಕೈಗೊಂಡರೆ ನಮ್ಮ ಅಭ್ಯಂತರವಿಲ್ಲ, ಆದ್ರೆ ಹೈಕಮಾಂಡ್ ಒಪ್ಪಿಗೆ ಪಡೆದು ಮಾಡಲಿ ಎಂದಿದ್ರು. ಒಂದು ವೇಳೆ ಪಕ್ಷವು ಮತ್ತೊಂದು ಯಾತ್ರೆಗೆ ನಿರ್ಧರಿಸಿದ್ರೆ ರಾಜ್ಯ ಘಟಕದ ಅಧ್ಯಕ್ಷರು ಸೇರಿದಂತೆ ಪ್ರತಿಯೊಬ್ಬ ನಾಯಕರು ಅದರಲ್ಲಿ ಭಾಗವಹಿಸುತ್ತಾರೆ ಅಂತಾನು ಹೇಳಿದ್ದಾರೆ. ಅದೇನೇ ಇರ್ಲಿ, ಹಿಂದೂ ಹುಲಿ ಅಂತ ಬಿಂಬಿಸಿಕೊಳ್ತಿದ್ದ basangouda patil yatnal BJP ಪಕ್ಷದಲ್ಲಿ ಸೈಲೆಂಟ್ ಆಗಿರೋದು ಅಚ್ಚರಿಗೆ ಕಾರಣವಾಗಿದೆ. ನಿಮ್ಗೆ ಗೊತ್ತಿರಲಿ, yatnal ಅವರಿಗೆ ರಾಜ್ಯ BJPಯಲ್ಲಿ ಉನ್ನತ ಹುದ್ದೆ ಬೇಕಾಗಿದೆ. ಬಿಟ್ರೆ ಅವರು ಸಿಎಂ ಹುದ್ದೆಯನ್ನೇ ಕೇಳ್ತಾರೆ. ಈ ಹಿಂದೆ ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಮೊದಲ ದಿನವೇ ಭಯೋತ್ಪಾದಕರು ಹಾಗೂ ಮತಾಂಧ ಸಂಘಟನೆಯವರ ಮನೆಗಳನ್ನ ಕೆಡವಲು 20,000 ಬುಲ್ಡೋಜರ್ ಖರೀದಿಗೆ ಅನುಮತಿ ನೀಡುವೆ ಅಂತೇಳಿ ಅಚ್ಚರಿ ಮೂಡಿಸಿದ್ರು. ಜೊತೆಗೆ bsy ಮತ್ತು by vijayendra ಅವರ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸಿಕೊಂಡೇ ಬಂದಿದ್ರು. ಆದ್ರೀಗ bjp ಪಕ್ಷದ ರಾಜ್ಯ ನಾಯಕರೇ ಹೇಳೋ ಪ್ರಕಾರ ಸದ್ಯದಲ್ಲೇ ಹೈಕಮಾಂಡ್ ಯತ್ನಾಳ್ಗೆ ಬಿಸಿ ಮುಟ್ಟಿಸುತ್ತಂತೆ. ಅವರ ಬೇಕಾಬಿಟ್ಟಿ ಹೇಳಿಕೆಗಳಿಗೆ ಹೈಕಮಾಂಡ್ ಬ್ರೇಕ್ ಹಾಕುತ್ತೆ ಅಂತಿದ್ದಾರೆ. ಹಾಗಾದ್ರೆ yatnal ಅವರನ್ನ ಕೆಣಕಿದ್ರೆ ರಾಜ್ಯ BJPಯಲ್ಲಿ ಗಾಯವನ್ನ ಕೆರೆದು ದೊಡ್ಡದು ಮಾಡಿಕೊಂಡಂತಾಗುತ್ತಾ? ರಾಜ್ಯ BJPಯಲ್ಲಿ ಬೆಂಕಿ ಮತ್ತಷ್ಟು ದಗದಗಿಸುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.